ಸ್ನೇಹಿತರೆ, ಹೇಗಿದ್ದೀರಾ? ನಮ್ಮ ಪರ್ಸನಲ್ ಹಾಗೂ ಕೆರಿಯರ್ ಲೈಫ್ನಲ್ಲಿ ಶತ್ರುಗಳು ಇದ್ದೇ ಇರ್ತಾರೆ. ಈ ಮಾತು ಆಶ್ಚರ್ಯಕರವಾಗಿದ್ರೂ ಶತ್ರುಗಳು ಎಂದಿಗೂ ತಮ್ಮ ನಿಜ ಬಣ್ಣವನ್ನು ತೋರಿಸೋದೇ ಇಲ್ಲ. ಒಂದಲ್ಲ ಒಂದು ದಿನ ನಮಗೆ ಮೋಸ ಮಾಡುವ ರೀತಿಯಲ್ಲಿಯೋ ಅಥವಾ ನಮಗೆ ಕೆಡಕುಂಟು ಮಾಡುವ ರೀತಿಯಲ್ಲಿಯೋ ಅವರು ಕೆಲಸ ಮಾಡ್ತಾನೆ ಇರ್ತಾರೆ. ನಮ್ಮ ಬೆಳವಣಿಗೆಯನ್ನು ಬಯಸದೇ ಇರುವವರು ನಮ್ಮ ಹಿಂದೆ ಕತ್ತಿ ಮಸಿತಾನೆ ಇರ್ತಾರೆ. ನಮ್ಮ ಉದ್ದೇಶಗಳು ಎಷ್ಟೇ ಶುದ್ಧವಾಗಿದ್ರು ಅಥವಾ ನಿಮ್ಮ ಹೃದಯ ಎಷ್ಟೇ ಮುಗ್ಧವಾಗಿದ್ರು ನಿಮ್ಮ ಕೆರಿಯರ್ ಲೈಫ್ನಲ್ಲಿ ಇಂಥವರು ಬಂದೇ ಬರ್ತಾರೆ. ನಮ್ಮ ಶತ್ರುಗಳನ್ನು ನಾವು ಹೇಗೆ ಡೀಲ್ ಮಾಡ್ತೇವೆ ಹಾಗೂ ಅಂತಹ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸ್ತೇವೆ ಎನ್ನುವುದರ ಮೇಲೆ ನಮ್ಮ ಸಕ್ಸಸ್ ಡಿಪೆಂಡ್ ಆಗಿದೆ. ನಮ್ಮ ಜೀವನದಲ್ಲಿ ಇಂತಹ ವ್ಯಕ್ತಿಗಳು ಕಂಡು ಬಂದಾಗ ಹಾಗೂ ನಮ್ಮ ಬೆಳವಣಿಗೆಗೆ ಇವರು ಅಡ್ಡಿಯನ್ನುಂಟು ಮಾಡಿದಾಗ ಈ ಸಲಹೆಗಳನ್ನು ನೀವು ಸದಾ ಪಾಲಿಸಬಹುದು. ಸಕ್ಸಸ್ಫುಲ್ ಜನರು ಕೂಡ ಇದೇ ಟ್ರಿಕ್ಸ್ ಗಳನ್ನ ಫಾಲೋ ಮಾಡಿ ತಮ್ಮ ಶತ್ರುಗಳನ್ನು ಮಟ್ಟ ಹಾಕ್ತಾರೆ.
ಹಾಗಾದ್ರೆ ಆ ಟ್ರಿಕ್ಸ್ಗಳು ಯಾವುವು ಎನ್ನುವುದನ್ನು ತಿಳಿಯೋಣ ಬನ್ನಿ.
ನಂಬರ್ ಒನ್, ಮಾತಿಗಿಂತ ಕೆಲಸ ಮುಖ್ಯ. ನಮ್ಮ ಬೆಳವಣಿಗೆಯನ್ನು ಬಯಸದೇ ಇರುವವರು, ನಮ್ಮ ಸಕ್ಸಸ್ ಅನ್ನು ಬಯಸದೇ ಇರುವವರು ನಮಗೆ ಹಲವಾರು ರೀತಿಯಲ್ಲಿ ಅಡ್ಡಿಯನ್ನುಂಟು ಮಾಡಬಹುದು. ಆದರೆ ನಾವು ನಮ್ಮ ಕೆಲಸದಲ್ಲಿ ಬದ್ಧರಾಗಿದ್ರೆ ಹಾಗೂ ನಿಷ್ಠೆಯಿಂದ ಇದ್ರೆ ನಮ್ಮನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಪರಿಶ್ರಮ ಪಟ್ಟು ಕೆಲಸ ಮಾಡಿ, ಸಮಯವನ್ನು ಮೀರಿ ನಿಮ್ಮ ಪ್ರಯತ್ನವನ್ನು ತೋರಿಸಿ. ಇದರಿಂದ ನೀವು ಅವರನ್ನು ಸೋಲಿಸಬಹುದು. ಸತ್ಯ ಹಾಗೂ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವವರನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ ಎಂಬ ಮಾತಿನಂತೆ ನೀವು ನಿಮ್ಮ ಕೆಲಸದಿಂದಲೇ ಇಂಥವರ ಬಾಯಿಯನ್ನು ಮುಚ್ಚಿಸಬಹುದು. ನಂಬರ್ ಟು, ನಿಮ್ಮ ಅಕ್ಕಪಕ್ಕದಲ್ಲಿರುವವರ ಬಗ್ಗೆ ತಿಳಿದುಕೊಳ್ಳಿ. ನಿಮ್ಮ ಸುತ್ತಮುತ್ತ ಇರುವ ಪ್ರತಿಯೊಬ್ಬರು ನಿಮ್ಮ ಸಕ್ಸಸ್ನಲ್ಲಿ ಪಾಲುದಾರರಾಗಿರ್ತಾರೆ. ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಅವರದ್ದು ಪಾತ್ರವಿರುತ್ತದೆ. ಪ್ರತಿಯೊಬ್ಬರ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸಿ. ಎಲ್ಲರೊಂದಿಗೆ ಚೆನ್ನಾಗಿರಿ ಹಾಗೂ ಅವರ ಸ್ವಭಾವದಿಂದಲೇ ವ್ಯಕ್ತಿ ಮಿತ್ರನೋ ಹಾಗೂ ಶತ್ರುವೋ ಎನ್ನುವುದನ್ನು ತಿಳಿದುಕೊಳ್ಳಬಹುದು. ನೀವಾಯ್ತು ನಿಮ್ಮ ಕೆಲಸವಾಯಿತು ಎನ್ನುವಂತೆ ಸದ್ದಿಲ್ಲದೆ ನಿಮ್ಮ ಕೆಲಸವನ್ನು ಮಾಡಿ ಮುಗಿಸಿ. ನೀವೇನ್ ಮಾಡ್ತಾ ಇದ್ದೀರಿ ಎನ್ನುವುದು ಎಲ್ಲರ ಮುಂದೆ ಹೇಳುವ ಅಗತ್ಯವಿಲ್ಲ. ಮಾತಿಗಿಂತ ನಿಮ್ಮ ಕೆಲಸ ಹೆಚ್ಚು ಸದ್ದು ಮಾಡಲಿ. ನಂಬರ್ ತ್ರೀ, ಶತ್ರುಗಳಿಂದಲೂ ಸಹಾಯ ಪಡ್ಕೊಳ್ಳಿ. ಕೆಲವೊಮ್ಮೆ ನಿಮ್ಮ ಶತ್ರುಗಳಿಂದಲೂ ಕೂಡ ನಿಮಗೆ ಉತ್ತಮ ಸಲಹೆಗಳು ದೊರೆಯಬಹುದು ಎನ್ನುವುದನ್ನು ಮರಿಬೇಡಿ. ಕೆಲವರು ನಿಮಗೆ ಸಹಾಯ ಮಾಡುವ ನೆಪದಲ್ಲಿ ನಿಮ್ಮ ಗುಟ್ಟನ್ನು ತಿಳಿದುಕೊಳ್ಳಬಹುದು. ಈ ಸಮಯದಲ್ಲಿ ಅವರಿಂದ ಎಷ್ಟು ಬೇಕೋ ಅಷ್ಟು ಸಹಾಯವನ್ನು ಪಡ್ಕೊಂಡು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಕೆಲವೊಮ್ಮೆ ಹಿತಶತ್ರುಗಳ ರೂಪದಲ್ಲಿ ನಮಗೆ ಕೆಡುಕನ್ನುಂಟು ಮಾಡುವ ವ್ಯಕ್ತಿಗಳಿರ್ತಾರೆ. ಈ ಸಮಯದಲ್ಲಿ ನೀವು ಧೈರ್ಯವನ್ನು ಕಳೆದುಕೊಳ್ಳದೆ ಅವರೊಂದಿಗೆ ವ್ಯವಹರಿಸಬೇಕು. ನಿಮ್ಮೊಳಗಿನ ರಹಸ್ಯವನ್ನು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳದೆ ಮುಂದುವರಿಯಿರಿ. ನಂಬರ್ ಫೋರ್, ಶತ್ರುಗಳನ್ನು ಆತ್ಮೀಯ ಸ್ನೇಹಿತರಂತೆ ನೋಡಿ. ನಿಮ್ಮ ಶತ್ರುಗಳನ್ನು ನಿಭಾಯಿಸುವ ಇನ್ನೊಂದು ಉಪಾಯವೆಂದರೆ ನೇರವಾಗಿ ಅವರ ಮೇಲೆ ದಾಳಿ ಮಾಡುವ ಬದಲು ಅವರನ್ನು ಮಿತ್ರರನ್ನಾಗಿ ಕಾಣುವುದು. ಅವರನ್ನು ಆತ್ಮೀಯ ಸ್ನೇಹಿತರಂತೆ ಕಾಣುವುದರಿಂದ ನಿಮಗೆ ಕೆಟ್ಟದ್ದು ಮಾಡಬೇಕೆಂಬ ಅವರ ಉದ್ದೇಶ ಕಡಿಮೆಯಾಗ್ತದೆ. ನೀವು ಅವರನ್ನು ಸ್ನೇಹಿತರಂತೆ ಕಂಡ್ರೆ ಅವರು ನಿಮಗೆ ಕೆಡುಕುಂಟು ಮಾಡಬೇಕೆಂಬ ಉದ್ದೇಶವನ್ನೇ ಬಿಟ್ಟು ಬಿಡ್ತಾರೆ. ನಂಬರ್ ಫೈವ್, ಕರ್ಮ ರಿಟರ್ನ್ಸ್. ನಾವು ಯಾರಿಗಾದ್ರೂ ಕೆಟ್ಟದ್ದನ್ನು ಮಾಡಿದ್ರೆ ಅದು ಪುನಃ ಬಂದು ನಮ್ಮನ್ನೇ ಸುತ್ತಿಕೊಳ್ತದೆ. ಹಾಗಾಗಿ ನಿಮಗೆ ಯಾರಾದ್ರೂ ಕೆಡುಕನ್ನುಂಟು ಮಾಡಿದಾಗ, ಅವರಿಗೆ ಇನ್ನೊಬ್ಬರು ಕೆಡುಕನ್ನುಂಟು ಮಾಡಿದಾಗ ಅದು ಅವರಿಗೆ ತಪ್ಪಿನ ಅರಿವಾಗುವಂತೆ ಮಾಡ್ತದೆ. ನೀವು ನಿಮ್ಮಷ್ಟಕ್ಕೆ ಸರಿಯಾಗಿದ್ರೆ, ಉತ್ತಮ ಕೆಲಸಗಳನ್ನು ಮಾಡ್ಕೊಂಡಿದ್ರೆ ಇನ್ನೊಬ್ಬರ ಕೆಡುಕುಗಳು ನಿಮಗೆ ತಟ್ಟದೆ ಅದು ಅವರ ಮೇಲೆಯೇ ದಾಳಿ ಮಾಡ್ತದೆ. ಹಾಗಾಗಿ ಕರ್ಮ ರಿಟರ್ನ್ಸ್ ಎನ್ನುವ ಮಾತಿನ ಮೇಲೆ ನಂಬಿಕೆ ಇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಇಂತಹ ವಿಡಿಯೋಸ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.